ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ತೆಕ್ಕಟ್ಟೆ ಗ್ರಾಮದಲ್ಲಿಂದು ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ವಿಧಾನ ಪರಿಷತ್ ಸದಸ್ಯ ಕೋಟಾ ಶ್ರೀನಿವಾಸ ಪೂಜಾರಿ ಚಾಲನೆ ನೀಡಿದರು. ಈ ವೇಳೆ ಗಣ್ಯರು ವಿಕಸಿತ ಭಾರತ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು.
ಜಿಲ್ಲೆಯಲ್ಲಿ 2 ತಿಂಗಳು ಏಪ್ರಿಲ್ ಮತ್ತು ಮೇ.
ಓಂ ಶಾಂತಿ ಶಾಂತಿ ಶಾಂತಿ.
18 ಕಸುಬುಗಳಿಗೆ ಬೇಕಾದಂತ
ಬಳಿಕ ಶ್ರೀನಿವಾಸ ಪೂಜಾರಿ, 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ದೇಶವಾಗಿ ರೂಪಿಸಬೇಕು ಎಂಬುದು ಕೇಂದ್ರ ಸರ್ಕಾರದ ಗುರಿಯಾಗಿದೆ. ಸ್ವಂತ ಕೆಲಸ ಇಲ್ಲದವರಿಗೆ ಕೆಲಸ ನೀಡುವ ಉದ್ದೇಶದಿಂದ 10 ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ. ಪ್ರಮುಖ 18 ಬಗೆಯ ವೃತ್ತಿ ಕೌಶಲ್ಯ ಹೊಂದಿರುವವರನ್ನು ಗುರಿಯಾಗಿಸಿಕೊಂಡು ಪಿಎಂ ವಿಶ್ವಕರ್ಮ ಕೌಶಲ್ಯ ಯೋಜನೆ ಜಾರಿಗೊಳಿಸಲಾಗಿದೆ. ಕಡಿಮೆ ಬಡ್ಡಿಯಲ್ಲಿ ಸರಳ ದಾಖಲೆಗಳ ಮೂಲಕ 1 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ನೀಡಲಾಗುತ್ತದೆ. ಸಾಲ ಪಡೆದವರು ಸೂಕ್ತ ಸಮಯದಲ್ಲಿ ಮರುಪಾವತಿ ಮಾಡಿದರೆ ಮತ್ತಷ್ಟು ಸಾಲ ನೀಡಲಾಗುತ್ತದೆ. ಕುಶಲಕರ್ಮಿಗಳು ಯೋಜನೆಯ ಅನುಕೂಲ ಪಡೆದು ಸ್ವಾವಲಂಬನೆಯ ಬದುಕು ರೂಪಿಸಿಕೊಳ್ಳಬೇಕು ಎಂದು ಅವರು ಕರೆ ನೀಡಿದರು.
ಇದೊಂದು ಯೋಜನೆ ಸ್ವರೂಪ ಇದು. ಇದಕ್ಕೆ 5% ಬಡ್ಡಿ ಆದ್ರಿಂದ 18 ತಿಂಗಳ ಕಾಲ ಮರುಪಾವತಿ ಆದ್ರಿಂದ ನಾನು ಹೊಲಿಗೆ ಮಿಷನ್ ತಗೊಳ್ತೇನೆ ಅನ್ನೋರಿಗೆ ಇದಕ್ಕಿಂತ ಒಳ್ಳೆಯ ಯೋಜನೆಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ.
BPL ಕಾರ್ಡನ್ನು ತಗೊಂಡು ಹೋಗಿ ನಾನು ಈ ಥರ ಆಸ್ಪತ್ರೆಯಲ್ಲಿ ಹೋಗಿ KMC ಒಳಗೆ ಮಣಿಪಾಲದಲ್ಲಿ ಹೋಗಿ ಟೆಸ್ಟ್ ಕೊಟ್ಟೆ.
ಫಲಾನುಭವಿ ಅನುಷಾ, ಪತಿಗೆ ಹೃದ್ರೋಗ ಸಮಸ್ಯೆ ಕಾಣಿಸಿಕೊಂಡಾಗ ಆಯುಷ್ಮಾನ್ ಯೋಜನೆ ನೆರವಿಗೆ ಬಂತು ಎಂದು ಸ್ಮರಿಸಿಕೊಂಡರು.
ಅದೇ ರೀತಿ ಹೆಲ್ಪ್ ಲೈನ್ ಅಂತ ಅಲ್ಲೊಂದು ಇದಿತ್ತು, ಅಲ್ಲಿದ್ದಾರೆ. ಅವ್ರ ಹತ್ರ ಹೋಗಿ ವಿಚಾರಿಸಿದಾಗ ಅವರು ನೀವು ನಿಮ್ಮದು BPL card ಕೊಡಿ, ಮತ್ತು ಅವ್ರದ್ದು ಆಧಾರ ಕಾರ್ಡು, ನಿಮ್ಮದು ಆಧಾರ ಕಾರ್ಡ್ ಎಲ್ಲ ಬೇಕು ಅಂದರು. ನಾನು ಅದನ್ನು ಕೊಟ್ಟರ ಮೇಲೆ ನಮ್ಮ ಮನೆಯವ್ರಿಗೆ ಆಪ್ರೇಷನ್ ಇದು ಹಾರ್ಟಿಂದ ಇದಾಗಿ ಸ್ಟಂಟ್ ಹಾಕಿ ಆಪ್ರೇಷನ್ ಆಯಿತು. ನಂತರ ನನಗೆ ದುಡ್ಡಿನ ಸಮಸ್ಯೆ ಇದ್ದಿದ್ದರಿಂದ ಅದರೊಳಗೆ 1.5 ಲಕ್ಷ 2 ಲಕ್ಷದ ಹತ್ತತ್ರ ಬಂತು ಅಮೌಂಟು. ನಂಗೆ ತುಂಬ ಹೆಲ್ಪ್ ಆಯಿತು ಈ ಒಂದು ಯೋಜನೆಯಿಂದ, ತುಂಬ ಹೆಲ್ಪ್ ಆಯಿತು.
ನಾನಿಲ್ಲಿ ಬಂದು ಕೂಕಂಡಳಿಗೆ ನಂಗೆ ಗೊತ್ತಾಯ್ತು ಇಷ್ಟೊಂದು ಯೋಜನೆಗಳನ್ನ ಜನರ
ಗೃಹಿಣಿ ಲಕ್ಷ್ಮಿ, ಉಜ್ವಲ ಯೋಜನೆಯಡಿ ಸಬ್ಸಿಡಿ ದರದಲ್ಲಿ ಅನಿಲ ಸಂಪರ್ಕ ಪಡೆದುಕೊಂಡ ಮೇಲೆ ಅಡುಗೆ ಕೆಲಸ ಸುಲಭವಾಗಿದೆ ಎಂದು ಮೆಚ್ಚುಗೆ ಸೂಚಿಸಿದರು.
ಅಂದರೆ ಅಗ್ರಿಕಲ್ಚರಿಸ್ಟ್ ಅಲ್ಲದೆ ಇದ್ದರೂ ನನಗಿದ್ರ ಬಗ್ಗೆ ಮಾಹಿತಿನ ತಿಳ್ಕೊಂಬ ಆಪರ್ಚುನಿಟಿ ಸಿಕ್ತಂತ ಅನ್ಕಂಡು, ಮತ್ತು ಇಲ್ಲಿ ಪೋಸ್ಟಲಿಂದ ಇಷ್ಟೊಂದು ಇದು ಇನ್ಶೂರೆನ್ಸಸ್ ಆಗಲಿ, ಈ ಯೋಜನೆಗಳಾಗಲಿ, ಇದನ್ನೆಲ್ಲ ಕೇಂಡ ನನಗೆ ಭಾಳ ಖುಷಿ ಆಯ್ತು. ನಾನು ಆ್ಯಸ್ ಅನ್ ವಾಲಂಟಿಯರ್ ಡೆಫಿನೆಟ್ಲಿ ಜನರ ತನಕ ತಲುಪ್ಸ್ಕಂತಕ್ಕೆ ಆಸೆ ಪಡ್ತಾ ಇದ್ದೆ.
ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಹೊಸಕುಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಎಲ್ಲರೂ ವಿಕಸಿತ ಭಾರತ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಆರೋಗ್ಯ ಶಿಬಿರ, ಡ್ರೋನ್ ಮತ್ತು ವಿಡಿಯೋ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಬ್ಯಾಂಕ್ ತಜ್ಞರು ಕೇಂದ್ರದ ವಿವಿಧ ಯೋಜನೆಗಳ ಸ್ವರೂಪ ಮತ್ತು ಅವುಗಳ ಉಪಯೋಗ ಪಡೆಯುವ ಬಗ್ಗೆ ಜನತೆಗೆ ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು. ದೂರದರ್ಶನದೊಂದಿಗೆ ಫಲಾನುಭವಿ ಸತ್ಯನಾರಾಯಣ, ರೈತರ ಬದುಕು ಸುಭದ್ರಗೊಳಿಸಬೇಕು ಎಂಬ ಉದ್ದೇಶದಿಂದ ಕೇಂದ್ರ ಸರ್ಕಾರ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಜಾರಿಗೊಳಿಸಿದೆ. ರೈತ ಸಮುದಾಯದಲ್ಲಿ ಇದು ಹೊಸ ಭರವಸೆ ಮೂಡಿದೆ ಎಂದು ತಿಳಿಸಿದರು.
ಪ್ರತಿ ಮನೆಗೆ, ಪ್ರತಿ ರೈತರ ಯಜಮಾನನಿಗೆ ಈ ರೀತಿಯ ಯೋಜನೆಗಳು ತಲುಪ್ತಾ ಇರುವುದು ಇವತ್ತು ಹಳ್ಳಿಯ ಪ್ರತಿ ಮೂಲೆಯಲ್ಲಿಯೂ ಕೂಡ ಈ ಒಂದು ಕಿಸಾನ್ ಸಮ್ಮಾನ ಯೋಜನೆಯ ಹಣ ತಲುಪಿ ಅನೇಕ ಜನರ ನಿತ್ಯ ಅವಕಾಶಗಳಿಗೆ ಅತ್ಯಂತ ಅನುಕೂಲವಾಗಿದೆ.
ಮೋದಿ ಸರ್ಕಾರದಿಂದ ನಮಗೆ ಉಜ್ವಲ ಯೋಜನೆ
ಗೃಹಿಣಿ ಸುರೇಖಾ, ಉಜ್ವಲ ಯೋಜನೆ ಗೃಹ ಕೃತ್ಯಗಳನ್ನು ಸುಲಭಗೊಳಿಸಿದ್ದು ಗೃಹಿಣಿಯರಲ್ಲಿ ನೆಮ್ಮದಿ ಮೂಡಿಸಿದೆ ಎಂದು ತಿಳಿಸಿದರು.
ಕಟ್ಗೆ ತಂದು ಅಡುಗೆ ಮಾಡಬೇಕಾಗಿತ್ತು. ಈಗ ಹಾಗಿಲ್ಲ. ಉಜ್ವಲದಿಂದ ಗ್ಯಾಸ್ ಸಿಲಿಂಡ್ರು ಸಬ್ಸಿಡೀಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ಆರೋಗ್ಯವೂ ಒಳ್ಳೆಯದಾಗಿದೆ ಮಹಿಳೆಯರಿಗೆ. ಹಾಗೆ ಮಕ್ಕಳಿಗೆ ಶಾಲೆಗೆ ಕಳಿಸ್ಲಿಕ್ಕೆಲ್ಲ ಟೈಮು ಕಡಿಮೆ ಆಗಿ ಉಳೀತದೆ. ಇದರಿಂದ ಒಳ್ಳೆಯ ಪ್ರಯೋಜನ ಆಗಿದೆ.
ನಮ್ಮ ಬ್ಯಾಂಕಿನಲ್ಲಿ ಪ್ರಧಾನಮಂತ್ರಿಯವರ ಎಲ್ಲ ವಿವಿಧ ಯೋಜನೆಗಳನ್ನು ನಾವು ಜಾರಿಗೊಳಿಸಿದ್ದೀವಿ.
ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ನವೀನ್ ಕೃಷ್ಣ, ಹೊನ್ನಾವರ ಕೆನರಾ ಬ್ಯಾಂಕ್ ಶಾಖೆಯಲ್ಲಿ ಕೇಂದ್ರದ ವಿವಿಧ ವಿಮಾ ಯೋಜನೆಗಳ ಅಡಿ 2300 ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗಿದೆ.
ಈ ವರ್ಷದಲ್ಲಿ ನಾವು PMJJBY ಮತ್ತು PMSBY total 2300 ಅಪ್ಲಿಕೇಶನ್ಗಳನ್ನು ಸೋರ್ಸ್ ಮಾಡಿ ಪಂಚ್ ಮಾಡಿದ್ದೀವಿ.
ಅಟಲ್ ಪೆನ್ಷನ್ ಯೋಜನೆಯಡಿ 40 ವರ್ಷ ವಯೋಮಾನದವರಿಗೂ ಸೇವೆ ಒದಗಿಸಲಾಗುತ್ತಿದೆ. ಮುದ್ರಾ ಯೋಜನೆಯಡಿ ಅರ್ಹರಿಗೆ ಸಾಲ ಸೌಲಭ್ಯ ಒದಗಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ನಮ್ಮಲ್ಲಿ ಮುದ್ರಾ ಲೋನ್ಗಳನ್ನು ಯಥೇಚ್ಛವಾಗಿ ಕೊಟ್ಟಿದ್ದೀವಿ. ಎಲ್ಲ ಫಲಾನುಭವಿಗಳು ಅದನ್ನು ಸ್ವೀಕರಿಸಿದ್ದಾರೆ. ಅಟಲ್ ಪೆನ್ಷನ್ ಯೋಜನೆಯನ್ನು ನಾವು ಯಶಸ್ವಿ ರೀತಿಯಲ್ಲಿ.